ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಕೈಕೇಯಿ ದೇವಿಯು ಮಂಥರೆಯ ದುರ್ಬೋಧನೆಗೆ ಒಳಗಾದದ್ದು ಎಂಬ ಒಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಮಂಥರೆಯು ನಿರಂತರವಾಗಿ ಕೈಕೇಯಿಗೆ ದುರ್ಬೋಧನೆಯನ್ನು ಮಾಡುತ್ತಿದ್ದರು. ಕೈಕೇಯಿಯು ಭರತ ರಾಮನ ನಡುವೆ ಯಾವ ಭೇದವನ್ನು ಎಣಿಸದೆ ರಾಮನ ಪಟ್ಟಾಭಿಷೇಕವನ್ನು ಕುರಿತು ಅತ್ಯಂತ ಸಂತೋಷ ಪಡುತ್ತಿರುವಳು. ಆದರೆ ನಿರಂತರವಾಗಿ ಮಂಥರೆಯು ಕೈಕೇಯಿಗೆ ಕೆಟ್ಟ ವಿಚಾರಗಳನ್ನೇ ಹೇಳುತ್ತಿದ್ದರೆ, ಮುಂದೆ ಶ್ರೀರಾಮನು ರಾಜನಾದರೆ ಕೈಕೇಯಿಗೆ ಎಂತಹ ದುರ್ಗತಿ ಬರಬಹುದೆಂದು ಬಣ್ಣಿಸಿ ಬಣ್ಣಿಸಿ ಹೇಳುತ್ತಿದ್ದರೆ ಯಾರ ಮನಸ್ಸಾದರೂ ಸ್ಥಿರವಾಗಿರಲು ಸಾಧ್ಯವೇ? ಹೀಗೆ ಮಂಥರೆಯ ಮಾತನ್ನು ಕೇಳುತ್ತಲಿದ್ದ ಕೈಕೇಯಿ ದೇವಿಯು ಕೋಪಾಗ್ನಿಯಿಂದ ಜ್ವಲಿಸುತ್ತಾ ಬಿಸುಸುಯ್ದು, ಎಲೆ ಮಂಥರೆ, ನಾನು ನಿನ್ನ ಮಾತನ್ನು ಮೀರುವವಳಲ್ಲ. ಈಗಲೇ ಭರತನಿಗೆ ಪಟ್ಟಾಭಿಷೇಕವನ್ನು ಮಾಡಿಸುವೆನು, ಶ್ರೀರಾಮನಿಗೆ ದೇಶತ್ಯಾಗವನ್ನು ಮಾಡಿಸುವೆನು. ನೀನು ಇದಕ್ಕೆ ತಕ್ಕ ಉಪಾಯವನ್ನು ಯೋಚಿಸಿ ಹೇಳು ಎಂದು ಕೇಳಿದಳು. ಪಾಪ ಸ್ವರೂಪಿಯಾದ ಮಂಥರೆಯು ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಅಡ್ಡಿಯನ್ನು ಯೋಚಿಸಿ ಕೈಕೇಯಿ ದೇವಿಯನ್ನು ಕುರಿತು ನುಡಿಯುತ್ತಾಳೆ. ಕೈಕೇಯಿ ದೇವಿ, ನಿನ್ನ ಮಗನಾದ ಭರತನಿಗೆ ರಾಜ್ಯಾಭಿಷೇಕವು ಶ್ರೀರಾಮನಿಗೆ ದೇಶತ್ಯಾಗವೂ ಆಗುವ ಉಪಾಯವನ್ನು ಹೇಳುತ್ತೇನೆ ಕೇಳು. ಪೂರ್ವ ವೃತ್ತಾಂತವು ಒಂದುಂಟು, ಅದನ್ನು ನೀನು ಮರೆತೆಯೋ ಅಲ್ಲದೆ ಗೋಪ್ಯವಾಗಿ ಇಟ್ಟಿದ್ದೀಯೋ ತಿಳಿಯದು. ನಾನು ನಿನಗೆ ಹಿತವಾಗಿ ಒಂದು ಮಾತನ್ನು ಹೇಳುತ್ತೇನೆ, ಆ ಮಾತು ನಿನಗೆ ಸಮ್ಮತವಾದರೆ ಹಾಗೆ ಮಾಡು. ಪೂರ್ವದಲ್ಲಿ ದೇವದಾನವರ ಯುದ್ಧದಲ್ಲಿ ದಶರಥ ರಾಯನು ಸಮಸ್ತ ರಾಜರ್ಷಿಗಳ ಸಂಗಡ ನಿನ್ನನ್ನು ಕರೆದುಕೊಂಡು ದೇವೇಂದ್ರನಿಗೆ ಸಹಾಯಕನಾಗಿ ದಂಡಕಾರಣ್ಯ ದೇಶಗಳನ್ನು ಕಳೆದು ತೆಂಕಣ ರಾಜ್ಯಕ್ಕೆ ತೆರಳಿದನು. ಅಲ್ಲಿ ಅತಿ ಮಾಯಾವಿಯಾದ ಶಂಬರನೆಂಬ ಮಹಾರಾಕ್ಷಸನಿದ್ದ. ವೈಜಯಂತವೆಂಬ ಪಟ್ಟಣಕ್ಕೆ ಆ ದಶರಥನು ಹೋದನು. ಆಗ ಶಂಬರಾಸುರನು ದೇವೇಂದ್ರಾದಿ ದೇವತೆಗಳಿಗೆ ಸಹಾಯಕನಾಗಿ ಹೋದ ದಶರಥರಾಯನ ಸೇನೆಯು ಮಲಗಿರುವ ಸಮಯದಲ್ಲಿ ಮೋಸದಿಂದ ಎಲ್ಲರನ್ನೂ ಸಂಹರಿಸಲು ನಿನ್ನ ಪತಿಯಾದ ದಶರಥರಾಯನು ಮಹತ್ತಾದ ಯುದ್ಧವನ್ನು ಮಾಡಿ ಆ ರಾಕ್ಷಸನ ಅಸ್ತ್ರಗಳಿಂದ ಗಾಯಪಟ್ಟು ಮೂರ್ಛಿತನಾದನು. ಆಗ ನೀನು ಆ ರಾಯನನ್ನು ರಣರಂಗದಿಂದ ದೂರ ಒಯ್ದು ರಕ್ಷಿಸಿದೆ. ಆತನು ನಿನ್ನನ್ನು ಮೆಚ್ಚಿ ಸಂತೋಷದಿಂದ ಎರಡು ವರಗಳನ್ನು ಕೊಡುವುದಾಗಿ ಹೇಳಿದನು. ನೀನು ನಿನಗೆ ಮನಸ್ಸು ಬಂದಾಗ ಬೇಡಿಕೊಳ್ಳುವುದಾಗಿಯೂ ಅದುವರೆಗೂ ಆ ಎರಡು ವರಗಳು ಆತನ ವಶದಲ್ಲಿಯೇ ಇರಲೆಂದು ಹೇಳಿದೆ.
ದಶರಥರಾಯನು ಹಾಗೆಯೇ ಆಗಲೆಂದು ಅಂಗೀಕರಿಸಿದನು. ಈ ವೃತ್ತಾಂತವನ್ನು ನೀನೇ ನನಗೆ ಹೇಳಿದ್ದೀಯೆ, ಅದನ್ನು ನೀನು ಮರೆತಿರುವೆ. ನಾನು ನಿನ್ನ ಮೇಲಣ ಪ್ರೀತಿಯಿಂದ ಮನಸ್ಸಿನಲ್ಲೇ ಇಟ್ಟುಕೊಂಡಿದ್ದೇನೆ. ಈಗ ಆ ಎರಡು ವರಗಳನ್ನು ಕೊಡೆಂದು ನಿನ್ನ ಪತಿಯನ್ನು ಬೇಡಿಕೊ. ಒಂದು ವರದಿಂದ ಭರತನಿಗೆ ಪಟ್ಟಾಭಿಷೇಕವನ್ನು ಮಾಡಿಸು, ಮತ್ತೊಂದು ವರದಿಂದ ಶ್ರೀರಾಮನಿಗೆ ಹದಿನಾಲ್ಕು ಸಂವತ್ಸರ ಪರ್ಯಂತ ವನವಾಸವಾಗುವ ಹಾಗೆ ಮಾಡು. ಶ್ರೀರಾಮನು ವನಕ್ಕೆ ಹೋಗಿ ಭರತನಿಗೆ ಪಟ್ಟಾಭಿಷೇಕವಾದರೆ ಸಮಸ್ತ ಪ್ರಜೆಗಳು ನಿಮಗೆ ಅನುಕೂಲರಾಗಿ ನಡೆಯುವರು. ಇದರಿಂದ ನಿನ್ನ ಮಗನಿಗೆ ರಾಜ್ಯಾಧಿಪತ್ಯವು ಸ್ಥಿರವಾಗಿರುವುದು. ಆಗ ನೀನು ಅಂತಃಪುರದ ಕ್ರೋಧಾಗಾರದಲ್ಲಿ ಈಗ ನೀನು ಅಂತಃಪುರದ ಕ್ರೋಧಾಗಾರದಲ್ಲಿ ಕುಪಿತೆಯಾಗಿ ಶ್ರೇಷ್ಠವಾದ ವಸ್ತ್ರಾಭರಣಗಳನ್ನು ಕಳಚಿ ಹಾಕಿ ಮಲಿನ ವಸ್ತ್ರಗಳನ್ನು ಧರಿಸಿಕೊಂಡು ಮಾತನಾಡದೆ ಮುಖವನ್ನು ತಿರುಗಿಸಿಕೊಂಡು ಮಲಗಿರು. ದಶರಥರಾಯನು ಬಂದರೆ ದುಃಖಾತಿಶಯದಿಂದ ರೋದನವನ್ನು ಮಾಡುತ್ತಿರು. ಆ ರಾಯನಿಗೆ ನೀನೊಬ್ಬಳೇ ಮೋಹದ ಸತಿಯಲ್ಲದೆ ಮತ್ತೊಬ್ಬಳಿಲ್ಲ. ಆದ್ದರಿಂದ ಆತನು ನಿನ್ನ ಮನಸ್ಸನ್ನು ನೋಯಿಸಲಾರನು. ಅವನು ನಿನಗಾಗಿ ಅಗ್ನಿಪ್ರವೇಶವನ್ನಾದರೂ ಮಾಡಿಯಾನು, ಪ್ರಾಣಗಳನ್ನಾದರೂ ತೊರೆದಾನು. ಅನೇಕವಾಗಿ ಬಂಗಾರ, ರತ್ನ, ಮುತ್ತು ಮೊದಲಾದ ವಸ್ತುಗಳನ್ನು ಕೊಡುವನು. ನೀನು ಆ ವಸ್ತುಗಳಿಗೆ ಮನಸೋಲಬೇಡ. ಪೂರ್ವದಲ್ಲಿ ದೇವಾಸುರ ಯುದ್ಧದಲ್ಲಿ ಆ ರಾಯನು ಕೊಟ್ಟ ವರಗಳನ್ನು ಜ್ಞಾಪಕಕ್ಕೆ ತಂದರೆ ಆತನು ಆಡಿದ ಮಾತು ತಪ್ಪುವುದಿಲ್ಲವಾದ್ದರಿಂದ ಆ ವರಗಳನ್ನು ಕೊಡುವುದಾಗಿ ಹೇಳುವನು. ಕೂಡಲೇ ನೀನು ಒಂದು ವರದಿಂದ ಭರತನಿಗೆ ಪಟ್ಟಾಭಿಷೇಕವನ್ನು, ಮತ್ತೊಂದು ವರದಿಂದ ಶ್ರೀರಾಮನಿಗೆ ಹದಿನಾಲ್ಕು ವರ್ಷಗಳ ಪರ್ಯಂತ ವನವಾಸವನ್ನು ಬೇಡು. ರಾಮನು ವನಕ್ಕೆ ಹೋದರೆ ಭರತನು ರಾಜ್ಯವನ್ನು ವಹಿಸಿ ಬೇರು ಬಿಟ್ಟುಕೊಂಡು ಸ್ಥಿರವಾಗಿ ನಿಂತು ಸರ್ವಾಭೀಷ್ಟಗಳನ್ನು ಪಡೆಯುವನು. ರಾಮನ ಕಾರ್ಯಕ್ಕೆ ಸಹಾಯವಿಲ್ಲದೆ ಹೋಗುವುದು. ನಿನ್ನ ಮಗನು ಶತ್ರುರಹಿತನಾಗಿ ರಾಜನಾಗುವನು. ವನವಾಸಕ್ಕೆ ತೆರಳುವ ರಾಮನು ತಿರುಗಿ ಬರುವಷ್ಟರೊಳಗೆ ಭರತನು ಬುದ್ಧಿವಂತರಾದ ಅನೇಕ ಮಿತ್ರರನ್ನು ಸಂಪಾದಿಸಿಕೊಂಡು ಸಮಸ್ತ ಪ್ರಜೆಗಳನ್ನು ಕೈವಶ ಮಾಡಿಕೊಂಡು ರಾಜ್ಯದಲ್ಲಿ ಸ್ಥಿರವಾಗಿ ನಿಲ್ಲುವನು. ಪರರ ಭಯವಿಲ್ಲದೆ ಬಹುಕಾಲ ರಾಜ್ಯ ಪರಿಪಾಲನವನ್ನು ಮಾಡುವನು. ಆದ ಕಾರಣ ನೀನು ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡುವುದನ್ನು ನಿಲ್ಲಿಸು ಎಂದು ಹೇಳಿದಳು. ಆ ಮಾತನ್ನು ಕೇಳಿ ಕೈಕೇಯಿ ದೇವಿಯು ಶ್ರೀರಾಮನು ವನವಾಸಕ್ಕೆ ಹೋದರೆ ಮುಂದೆ ತನಗೆ ಹಾನಿಯುಂಟಾಗುವುದೆಂಬ ವಿಚಾರವಿಲ್ಲದೆ ಮಂಥರೆಯ ಮಾತಿಗೊಳಗಾಗಿ ಬಹಳ ಸಂತೋಷದಿಂದ ಅವಳನ್ನು ಕುರಿತು ಹೀಗೆಂದಳು. ಮಂಥರೆ, ನೀನು ಕಾರ್ಯಸ್ಥಿತಿಯನ್ನು ಬಲ್ಲವಳು. ಇದುವರೆಗೂ ನಿನ್ನ ಬುದ್ಧಿ ಸಾಮರ್ಥ್ಯವನ್ನು ನಾನು ತಿಳಿಯಲಿಲ್ಲ. ನೀನು ಬುದ್ಧಿವಂತೆಯಾಗಿ ನನಗೆ ಯಾವಾಗಲೂ ಹಿತವನ್ನು ಬಯಸುವಂಥವಳು.
ದಶರಥರಾಯನು ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಯತ್ನ ಮಾಡಿಕೊಂಡಿದ್ದಾನೆ ಎಂಬುದನ್ನು ನಾನು ತಿಳಿದಿರಲಿಲ್ಲ. ಅರಮನೆಯಲ್ಲಿ ಅನೇಕ ಮಂದಿ ದಾದಿಯರಿದ್ದಾರೆ. ನೀನು ಅವರಲ್ಲಿ ಅತ್ಯಂತ ಸೌಂದರ್ಯವುಳ್ಳವಳಾಗಿ ಅತಿ ವಿನಯದಿಂದ ಗಾಳಿಗೆ ಬಗ್ಗುವ ತಾವರೆಯಂತೆ ಏನೂ ಅರಿಯದಂತೆ ಇದ್ದೀಯೇ. ನಿನ್ನ ಎದೆಕಟ್ಟು, ಭುಜಗಳು, ಹೊರಪರವಾದ ಪರವಾರಗಳು, ತೊಡೆಗಳು, ಕಣಕಾಲುಗಳು ನುಣುಪಾಗಿ ಅತಿ ಮನೋಹರವಾಗಿವೆ. ನೀನು ಬಿಳಿಯ ಪಟ್ಟೆ ಸೀರೆಯನ್ನುಟ್ಟು ನಿನ್ನ ಮುಂದುಗಡೆಯಲ್ಲಿ, ಅಂದರೆ ನನ್ನ ಮುಂದುಗಡೆಯಲ್ಲಿ ನಡೆಯುವಾಗ ರಾಜಹಂಸದಂತೆ ಅತಿ ಮನೋಹರೆಯಾಗಿ ಕಾಣಿಸುವೆ. ನಿನಗೆ ಶಂಬರಾಸುರನಿಗಿಂತಲೂ ಇಮ್ಮಡಿಯಾದ ಮಾಯಾ ಚಾತುರ್ಯವುಂಟು. ತೇರಿನ ಮೂಕಿಯಂತೆ ವಿಸ್ತಾರವಾಗಿರುವ ಈ ನಿನ್ನ ಗೂನಿನಲ್ಲಿ ಎಲ್ಲ ಮಾಯಗಳು, ಕ್ಷತ್ರ ವಿದ್ಯೆಗಳು ಅಡಗಿವೆ. ಅನೇಕ ಕುಶಲ ಬುದ್ಧಿಗಳು ನಿನ್ನಲ್ಲುಂಟು. ನನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕವಾಗಿ ರಾಮನು ವನವಾಸಕ್ಕೆ ಹೋದರೆ ನಿನಗೆ ಕಟಕ, ಕೇಯೂರ, ರತ್ನಾಭರಣ, ಪದಕ ಮೊದಲಾದ ಭೂಷಣಗಳನ್ನು ಕೊಡುವೆನು. ನಿನ್ನ ಗೂನಿಗೆ ಅಪರಂಜಿ ಚಿನ್ನದ ಮುಲಾಮು ಹಚ್ಚಿಸುವೆನು. ಅನೇಕ ಪರಿಮಳ ದ್ರವ್ಯಗಳನ್ನು ಹಚ್ಚಿ ನಿನ್ನ ಹಣೆಗೆ ಕಸ್ತೂರಿ ತಿಲಕವನ್ನಿಟ್ಟು ಚೀನಾಂಬರಗಳನ್ನು ಕೊಟ್ಟು ಸಮಸ್ತ ಆಭರಣಗಳಿಂದ ಅಲಂಕರಿಸಿದರೆ ನೀನು ಪೂರ್ಣಚಂದ್ರನನ್ನು ಸೋಲಿಸುವ ಮುಖಮಂಡಲವುಳ್ಳವಳಾಗಿ ಅತಿ ಮನೋಹರವಾಗಿ ಒಪ್ಪುವೆ. ಆಗ ನಿನಗೆ ಸರ್ವಾಭರಣ ಭೂಷಿತೆಯರಾದ ಅನೇಕ ಮಂದಿ ದಾಸಿಯರನ್ನು ಕೊಡುವೆನು. ನಾನು ಹೇಗೆ ಊಳಿಗದವರಿಂದ ಊಳಿಗವನ್ನು ಮಾಡಿಸಿಕೊಳ್ಳುತ್ತೇನೆಯೋ ಹಾಗೆಯೇ ನೀನು ಅನೇಕ ಮಂದಿ ಊಳಿಗದವರಿಂದ ಸೇವಾ ಸತ್ಕಾರಗಳನ್ನು ಮಾಡಿಸಿಕೊಂಡು ಸುಖವಾಗಿರು ಎಂದು ಹೇಳಿದಳು. ಈ ರೀತಿಯಾಗಿ ಯಾವ ದುಷ್ಟ ಸ್ವಾರ್ಥ ಸಾಧಕ ವ್ಯಕ್ತಿಗಳು, ಪುಡಾರಿಗಳು ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ ನಿರಂತರವಾಗಿ ಇಂತಹ ಕೆಟ್ಟ ಬುದ್ಧಿಗಳನ್ನು ಹೇಳಿಕೊಡುತ್ತಿರುತ್ತಾರೋ ಅಂಥವರನ್ನು ಕಂಡರೆ ಆ ರಾಜಕಾರಣಿಗಳಿಗೂ ಅಪಾರವಾದ ಪ್ರೀತಿ. ಎಲ್ಲರಿಗಿಂತಲೂ ಅವರೇ ಅತ್ಯಂತ ಒಳ್ಳೆಯವರಾಗಿ ಸುಂದರವಾಗಿ ಕಾಣುತ್ತಾರೆ. ಸ್ವಾರ್ಥಕ್ಕಾಗಿ ಸಹಾಯ ಮಾಡುವವರು ಯಾವಾಗಲೂ ಸನ್ಮಿತ್ರರಲ್ಲವೇ? ಆ ಕಾರಣದಿಂದಾಗಿ ಆ ಪುಡಿ ರೌಡಿಗಳ ಮಾತನ್ನು ಕೇಳುತ್ತಾ ಕೇಳುತ್ತಾ ಆ ದೊಡ್ಡ ರಾಜಕಾರಣಿಗಳು ಹೇಗೆ ಕೈಕೇಯಿಯು ಮಂಥರೆಯ ಮಾತನ್ನು ಕೇಳಿ ರಾಜ್ಯಾಧಿಕಾರವನ್ನು ಪಡೆಯುವ ಬದಲಿಗೆ ವೈಧವ್ಯವನ್ನು, ಪುತ್ರನಿಂದಲೇ ತಿರಸ್ಕಾರವನ್ನು ಪಡೆದಳು, ಹಾಗೆ ಒಂದು ದಿನ ಲೋಕದ ಎಲ್ಲ ಜನರಿಂದ ಅಂತಹ ರಾಜಕಾರಣಿಗಳು ತಿರಸ್ಕೃತರಾಗುವುದು ಸಹಜ. ಆದರೂ ಆರಂಭದಲ್ಲಿ ಅವರಿಗೆ ದುಷ್ಟರ ಮಾತುಗಳೇ ರುಚಿಸುತ್ತಿರುತ್ತದೆ.
ಆಗ ಹೋಮದ ವೇದಿಕೆಯ ಮೇಲೆ ಅಗ್ನಿ ಜ್ವಾಲೆಯ ಹಾಗೆ ಮಂಚದ ಮೇಲೆ ಮಲಗಿದ್ದ ಕೈಕೇಯಿ ದೇವಿಯನ್ನು ನೋಡಿ ಮಂಥರೆಯು, ಕೈಕೇಯಿ ದೇವಿ, ನೀರು ಹೋದ ಮೇಲೆ ಕಟ್ಟೆಯನ್ನು ಕಟ್ಟುವುದು ವ್ಯರ್ಥ. ಅದರಂತೆ ಶ್ರೀರಾಮನಿಗೆ ಪಟ್ಟಾಭಿಷೇಕವಾದ ಮೇಲೆ ನೀನು ಎಷ್ಟು ಪ್ರಯತ್ನ ಪಟ್ಟರೂ ಭರತನಿಗೆ ಪಟ್ಟವಾಗಲಾರದು. ಆದ್ದರಿಂದ ನೀನು ಕೂಡಲೇ ನಿನಗೆ ಶ್ರೇಯಸ್ಸಾಗುವ ಹಾಗೆ ಯತ್ನ ಮಾಡು ಎಂದು ಬೋಧಿಸಿದಳು. ರಾಜ ಮಂದಿರಗಳಲ್ಲಿ ಅರಸರು ಕೋಪಿಸಿಕೊಂಡ ಸಮಯದಲ್ಲಿ ರಹಸ್ಯವಾಗಿರುವುದಕ್ಕೆ ಒಂದು ಮನೆಯಿರುತ್ತದೆ. ಆ ಮನೆಯು ಕ್ರೋಧಾಗಾರವೆನಿಸಿಕೊಳ್ಳುವುದು. ಕೈಕೇಯಿ ದೇವಿಯು ಸೌಭಾಗ್ಯ ಮದದಿಂದ ಕೊಬ್ಬಿ ಮುಂದೆ ಬರುವುದನ್ನು ಅರಿಯದೆ ಕೋಪಾತಿಶಯದಿಂದ ಮಂಥರೆಯ ಸಂಗಡ ಕ್ರೋಧಾಗಾರವನ್ನು ಪ್ರವೇಶಿಸಿದಳು ಮತ್ತು ಅನರ್ಘ್ಯಗಳಾದ ಮುತ್ತಿನ ಸರಗಳನ್ನು ರತ್ನಾಭರಣಗಳನ್ನು ಕಳಚಿ ಹಾಕಿ ಭೂಶಯನವನ್ನು ಮಾಡಿಕೊಂಡು ಮಂಥರೆಯನ್ನು ಕುರಿತು, ಮಂಥರೆ, ಇಲ್ಲಿ ನಾನು ಸತ್ತ ಸುದ್ದಿಯನ್ನು ನೀನು ರಾಜನಿಗೆ ತಿಳಿಸಬೇಕಾಗುತ್ತದೆ. ಇಲ್ಲವೇ ರಾಮನು ಕಾಡಿಗೆ ಹೋಗಿ ಭರತನು ರಾಜ್ಯವನ್ನು ಪಡೆಯುತ್ತಾನೆ. ಈ ಎರಡು ಕಾರ್ಯಗಳ ಹೊರತಾಗಿ ರತ್ನಾಭರಣಗಳು, ಪದ್ಮರಾಗ, ಮೌಕ್ತಿಕಗಳು, ಅನ್ನಾದಿ ಭೋಜ್ಯ ವಸ್ತುಗಳು ನನಗೆ ಬೇಕಾಗಿಲ್ಲ. ದಶರಥ ರಾಯನು ಶ್ರೀರಾಮನನ್ನು ವನವಾಸಕ್ಕೆ ಕಳುಹಿಸದೆ ಪಟ್ಟಾಭಿಷೇಕವನ್ನು ಮಾಡಿದ ಪಕ್ಷದಲ್ಲಿ ನಾನು ಶರೀರತ್ಯಾಗವನ್ನು ಮಾಡಿಕೊಳ್ಳುವೆನು ಎಂದು ನುಡಿದಳು. ಮಂಥರೆಯು ಕೈಕೇಯಿ ದೇವಿಯನ್ನು ಕುರಿತು, ಕೈಕೇಯಿ ದೇವಿ, ಶ್ರೀರಾಮನನ್ನು ವನವಾಸಕ್ಕೆ ಕಳುಹಿಸದೆ ಪಟ್ಟಣದಲ್ಲಿ ನಿಲ್ಲಿಸಿದರೆ ನಿನ್ನ ಮಗನಾದ ಭರತನು ಅನೇಕ ದುಃಖಗಳನ್ನು ಅನುಭವಿಸುವನು. ಆದ ಕಾರಣ ಶ್ರೀರಾಮನಿಗೆ ವನವಾಸವಾಗುವ ಹಾಗೂ ಭರತನಿಗೆ ಪಟ್ಟಾಭಿಷೇಕವಾಗುವ ಹಾಗೆ ಮಾಡುವುದು ಅವಶ್ಯಕ ಎಂದಳು. ಮಂಥರೆಯ ವಾಕ್ಯಗಳೆಂಬ ಅಂಬುಗಳಿಂದ ಎದೆಯಲ್ಲಿ ಗಾಯ ಪಡೆದು ಪರವಶಳಾದ ಕೈಕೇಯಿ ದೇವಿಯು ಆಶ್ಚರ್ಯಪಟ್ಟು ಅತಿ ಕೋಪಾಯುಕ್ತೆಯಾಗಿ ಅವಳನ್ನು ನೋಡಿ, ಎಲೆ ಮಂಥರೆ, ರಾಮನು ವನವಾಸಕ್ಕೆ ಹೋಗದೆಯೂ ಭರತನು ಪಟ್ಟಾಭಿಷಿಕ್ತನಾಗದೆಯೂ ಇದ್ದರೆ ನಾನು ಶರೀರವನ್ನು ಬಿಡುವೆನು. ಅದುವರೆಗೂ ನಾನು ಗಂಧಾನುಲೇಪನ, ಪರಿಮಳ ಪುಷ್ಪ, ಭೋಜನ ತಾಂಬೂಲಾದಿಗಳನ್ನು ಬಯಸೆನು ಎಂದು ನುಡಿದಳು. ಮತ್ತು ತಾನು ಧರಿಸಿದ್ದ ಮುತ್ತಿನ ಸರ ಮೊದಲಾದ ರತ್ನಾಭರಣಗಳನ್ನು ಕಳಚಿ ಹಾಕಿ ಸ್ವರ್ಗಲೋಕದಿಂದ ಭೂಲೋಕದಲ್ಲಿ ಬಿದ್ದ ಕಿನ್ನರ ಸ್ತ್ರೀಯ ಹಾಗೆ ನೆಲದ ಮೇಲೆ ಮಲಗಿಕೊಂಡಳು. ಉತ್ತಮವಾದ ಆಭರಣಗಳನ್ನು ಕಿತ್ತೆಸೆದು ಕುಪಿತಳಾಗಿದ್ದ ಆ ರಾಣಿಯು ನಕ್ಷತ್ರಗಳಿಲ್ಲದೆ ಕತ್ತಲು ಮುಚ್ಚಿಕೊಂಡ ಆಕಾಶದಂತೆ ಕಾಣಿಸುತ್ತಿದ್ದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.